ನಂಜನಗೂಡು ಸರ್ಕಾರಿ ಹಿರಿಯ ಪ್ರಥಮ ದರ್ಜೆ ಕಾಲೇಜಿನ ಮುಖ್ಯ ಗ್ರಂಥಾಲಯದಲ್ಲಿ ದಿನನಿತ್ಯ ಓದುವ ಹಳೆಯ ಪತ್ರಿಕೆಗಳಿಂದ ಅಂದರೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸುವಿಯಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಳೆ ಹಾಗೂ ಹೊಸ ಪತ್ರಿಕೆಗಳ ಪ್ರದರ್ಶನ ಆರಂಭವಾಯಿತು. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಈ ಕಾರ್ಯಕ್ರಮವು ನಿನ್ನೆಯಿಂದ ಮೂರು ದಿನಗಳ ಕಾಲ ನಡೆಯಲಿದ್ದು, ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕಾಲೇಜಿನ ಎಲ್ಲ ಮಕ್ಕಳು ಜೀವನದಲ್ಲಿ ಉತ್ತಮ ಅಭ್ಯಾಸಗಳನ್ನು ಕಲಿತುಕೊಂಡು ಯಶಸ್ವಿ ಜೀವನ ನಡೆಸಬೇಕೆಂದು ಹಾಗೂ ತಂದೆ ತಾಯಿಗಳಿಗೆ ದೇಶಕ್ಕೆ ಉತ್ತಮ ಪ್ರಜೆಗಳಾಗಬೇಕೆಂದು ಪ್ರಾಂಶುಪಾಲರಾದ ಕೆಂಪೇಗೌಡ ಅವರು ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಿದರು. ಹಾಗೂ ಇಂದು ಟಿವಿ ಮತ್ತು ಮೊಬೈಲ್ ಮಾಧ್ಯಮಗಳು ವಿದ್ಯಾರ್ಥಿಗಳಲ್ಲಿ ಹುಚ್ಚು ಮನೋಭಾವನೆ ಇಡಿಸಿದ್ದು, ಅವುಗಳನ್ನು ಆದಷ್ಟು ಕಡಿಮೆ ಮಾಡಿ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು, ದಿನಪತ್ರಿಕೆ, ವಾರಪತ್ರಿಕೆ, ಮಾಸಪತ್ರಿಕೆಗಳನ್ನು ಓದುವುದರ ಮೂಲಕ ಕಣ್ಣಿನ ದೃಷ್ಟಿ, ಮನಸ್ಸಿಗೆ ಚೈತನ್ಯ ಹಾಗೂ ಇಡೀ ದೇಹವು ಚೈತನ್ಯವಾಗಿರುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಕೊನೆಯ ದಿನ ಸಮಾರೋಪ ಸಮಾರಂಭ ನಡೆಯಲಾಗುವುದು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ನಿನ್ನೆ ನಡೆದ ಮೊದಲನೇ ಸಮಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಕೆಂಪೇಗೌಡ, ಗ್ರಂಥಾಲಯ ಮೇಲ್ವಿಚಾರಕ ರಾಧಾ ರೇಖಾ, ಸಹಾಯಕರಾದ ಹರೀಶ್, ಕನ್ನಡ ವಿಭಾಗದ ಮುಖ್ಯಸ್ಥರಾದ ಜಯಶಂಕರ್, ಕಲ್ಕಿ ಪತ್ರಿಕೆ ಸಂಪಾದಕರಾದ ದ್ವಾರಕನಾಥ್, ಪತ್ರಿಕೆಯ ಪ್ರದರ್ಶಕರಾದ ಆರಾಧ್ಯ, ಸಂಗ್ರಾಹಕರಾದ ನರಸಿಂಹ, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಕಡೆ ಬನ್ನಿ ಮಕ್ಕಳೇ. ಸರ್, ಈ ಕಡೆ ಬನ್ನಿ ಸರ್. ಹಾಂ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ. ನಮ್ಮ ಸಂಪಾದಕರು ಬೇರೆ ಮಾಡ್ತಾರೆ. ಹ್ಞೂ.
ಸ್ಮರಣ ಶಕ್ತಿ ಅಂದ್ರೆ ಕೈಯಲ್ಲಿ ಬರ್ಕೊಳ್ಳಿ ಅಂತನಾ? ಬ್ರೈನ್ಗೆ ಕೊಡ್ತಾ ಇರೋದು ಕೆಲಸ.
ಯಾರು ಬರ್ಕೋಬಿಟ್ಟ
ಹೊರಗಡೆ ಇಡಿ ಅದನ್ನ.
ಹಾಗೆ ಮುಂದಕ್ಕೆ ಸ್ವಲ್ಪ ಹೋಗಿ.
ಎಕ್ಸಾಮ್ ಬರೆಯಕ್ಕೆ ಏನು ಬಿಡಿ, ಜಸ್ಟ್ ಒಂದು ನೋಡ್ಕೊಳ್ಳಿ.
ಇನ್ನು ನಿಧಾನಕ್ಕೆ ಹೋಗಿ, ಫಾಸ್ಟಾಗಿ ಹೋಗ್ಬಾರ್ದು.
ನಾಳೆ ಎಕ್ಸಾಮು ಬಸವ ಭವನದಲ್ಲಿ, ಬಸವ ಸಭಾಂಗಣದಲ್ಲಿ.
ಹಾಗೆ ನಿಧಾನಕ್ಕೆ ನಡ್ಕೊಂಡು ಹೋಗಿ, ಫಾಸ್ಟಾಗಿ ಹೋಗ್ಬೇಡಿ, ಎಲ್ಲ ಕಾಣಲಿ, ಹೆಸರುಗಳು ಕಾಣಲಿ.
ಏನು ನಿಮ್ಮ ನೆನಪು ಎಷ್ಟಿರುತ್ತೆ ಅಂತ
ಅದನ್ನೇ ಹೇಳ್ತಾ ಇರೋದು. ಬೇಕಾದ್ರೆ ನೀವು ನಾಳೆ ಬರ್ತೀನಿ ಪ್ರೊವೈಡ್ ಮಾಡ್ತಾರೆ. ಈಗ ಯಾವುದೇ ರೀತಿಯ
ಯಾರು ಬರ್ಕೊಬಿಡಿರಪ್ಪ.
ಜ್ಞಾಪಕ ಇಟ್ಕೊಳ್ಳಿ ನೇಮ್ಗಳು, ಎಷ್ಟು ಬರೀತೀರ ಅವ್ರಿಗೆ ಫಸ್ಟ್ ಪ್ರೈಸ್ ಬರುತ್ತೆ.
ಒಂಬೈನೂರ ಮೂವತ್ತು.
ಒಂದು ಅಕ್ಷರ ಜಾಸ್ತಿ ಇದು ಒಂದು ಲೈನ್.
ಮೊಬೈಲ್ ಎಲ್ಲ ಬಳಸಬೇಡಿ. ಸ್ಮರಣ ಶಕ್ತಿ ಅಂದ್ರೆ ಏನು ಮಕ್ಕಳ?
ನೆನಪಿನ ಶಕ್ತಿ.
ಏನಪ್ಪ, ನಾಳೆ ಇವತ್ತ ಬಸವ ಅಂಬೇಡ್ಕರ್.
ಮಾಸ್ಟರ್ ಫಾಸ್ಟಾಗಿ ಹೋಗಬೇಡಿ, ಎಲ್ಲ ಅಕ್ಷರಗಳು ಕಾಣಲಿ.
ಕಾಲು ನೋವು, ಸುಮ್ಮನೆ ಇರೋಣ.
ನೋಟ್ನ ತೊಗೊಳ್ಳಿ ಫಸ್ಟು, ಹಣ ಮುಖ್ಯ.
ಹಾಂ, ಭಾಳ ಭಾಳ ಅದ್ಭುತ ಕನ್ನಡ ಇದು. ಏನು ಸೂಪರ್ ಕನ್ನಡ ಇದನ್ನು ಇದೇ ಥರ ಸಂಗ್ರಹಿಸಿ ಒಂದು ಮ್ಯೂಸಿಯಂ ಮಾಡಲಿಕ್ಕೆ.
ಎಡಿ ಎಡಿಟ್ ಮಾಡಿ ಕಟ್ ಮಾಡು ಫಸ್ಟ್. ಉದ್ದೇಶ ಮಾತಾಡ್ತೀನಿ. ಇಲ್ಲಿಂದ ಬಂತು, ಕ್ಲೋಸಪ್ ಬಂತು, ಇಲ್ಲಿಂದ ಬಂತು ಕ್ಲೋಸಪ್.
ಆಯ್ತು ಆಯ್ತು, ಮಾಡ್ಕೋತೀನಿ ಬಿಡೋಣ.
ಈಗ ಟೇಬಲ್ ಮೇಲೆ ಇರ್ತವೆ. ಹಾಂ, ಹಾಗೆ ಹೋಗಿ ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗಿ, ನಿಧಾನ, ಇನ್ನೂ ಸ್ಲೋ ಬರಲಿ, ಇನ್ನೂ ಸ್ಲೋ ಬರಲಿ.
ಹಾಂ ಹಾಂ, ಸಾಕಾ? ಬನ್ನಿ ಒಳಗಡೆ.
ಮಾತಾಡ್ತಾ ಬಯಟಕ್ಕೆ ನಾನು ಇಲ್ಲಿ ಮಾಸ್ಟರ್ ಪ್ರಿನ್ಸಿಪಾಲ್ ಕಡೆ ಮಾತಾಡೋದು.
ನೀವೇ ಸರ್ ಮಾತಾಡಿ ಸರ್.
ಮೇಲಕ್ಕೆ ಫೋಟೋ ಕರ್ಕೊಂಡು ಮಾತಾಡ್ಸಿ.
ಹಾಂ, ಬಿಡಿ ಬಿಡೋಣ, ನಾನು ಮಾಡಿ ಇಲ್ಲಿ ನಮ್ಮ ಮಾತುಗಳೆಲ್ಲ ಬರ್ತಾವೆ, ಹಂಗೆ ಕೆದ್ಕಕ್ಕೆ ಬರಬಾರ್ದು.
ಈಗ ಕ್ಲೋಸಪ್ಪಲ್ಲಿ ಬರ್ತೀನಿ, ಅಲ್ಲಿ ಎಡಿಟ್ ಮಾಡ್ತಾರೆ ಬಿಡಿ.
ಹೇಳಿ ಸರ್, ಏನಾದರೂ ಇದು ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್ ದಯವಿಟ್ಟು.
ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋದೇ ಆದರೆ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಸಂಪಾದಕರುಗಳಾದಂಥ ಗಿರಿಧರ್ ಸರು, ದ್ವಾರಕಾನಾಥ್ ಸರು ಮತ್ತು ಆರಾಧ್ಯ ಸರು, ಸೊ ಇವರುಗಳಿಗೆ ಮೊದಲು ಕಾಲೇಜಿನ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಟೆಕ್ನಾಲಜಿ ಕಾಲದಲ್ಲಿ ಕೂಡ
ತಕ್ಕಂಥ ವಿಚಾರ. ಆದರೆ ಇವತ್ತಿನ ದಿನ ಈ ಪತ್ರಿಕೆ ಸಾಮಾನ್ಯವಾಗಿ ಇತ್ತೀಚೆಗೆ ಇರತಕ್ಕಂಥ ಪತ್ರಿಕೆಗಳೆಲ್ಲ ಸಾವಿರದ ಎಂಟುನೂರು ಹದಿನೇ ನಮಗೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಿಂದನೂ ಕೂಡ ನಮಗೆ ಈ ಪತ್ರಿಕೆಗಳು ಯಾವ್ಯಾವ್ದಿದೆ ಅಂದರೆ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ನಮ್ಮ ಮಹಾತ್ಮ ಗಾಂಧಿಯವರು ಹರಿಜನ ಪತ್ರಿಕೆಯನ್ನು ತಂದಿರುವಂಥದ್ದಿರ್ಬೋದು, ಅಥವಾ ಮ karnataka ದ ಮೊಟ್ಟ ಮೊದಲ ಮಂಗಳೂರು ಸಮಾಚಾರ ದಿನಪತ್ರಿಕೆ ಇರ್ಬೋದು. ಇಂಥದ್ದೆಲ್ಲ ಅತಿ ಅಭೂತಪೂರ್ವವಾದಂಥ ಅಪರೂಪವಾದಂತಹ ಪತ್ರಿಕೆಗಳನ್ನ ಇವತ್ತಿನ ದಿನ ನಮ್ಮ ಗ್ರಂಥಾಲಯ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಮಕ್ಕಳಿಗೆ ಇದರಿಂದ ಆವಾಗ ಏನು ಸಾವಿರದ ಎಂಟುನೂರ ಐವತ್ತು ನಲವತ್ತು ಆ ಸಂದರ್ಭದಲ್ಲಿ ಯಾವ್ಯಾವ ಪತ್ರಿಕೆಗಳಿತ್ತು, ಇವತ್ತೇನಿದೆ, ಬೆಳವಣಿಗೆ ಹೇಗೆ ಬಂದಿದೆ, ಆ ಪ್ರಿಂಟಿಂಗ್ ಕ್ವಾಲಿಟಿ ಏನಿರ್ಬೋದು, ಅವಾಗ ಹ್ಯಾಂಡ್ ರಿಟನ್ ಇರತಕ್ಕಂತಹ ಪತ್ರಿಕೆಗಳು ಇವತ್ತಿನ ದಿನ ಪ್ರಿಂಟ್ ಮಾಡೋ ಡಿ ಡಿ ಟಿ ಪಿನಲ್ಲಿ ಮುದ್ರಿತವಾಗ್ತಾ ಇರ್ತಕ್ಕಂಥದ್ದು ಅವ್ರಿಗೊಂದು ನಾಲೆಡ್ಜ್ ಬರುತ್ತೆ. ಹಾಗೆಯೇ ದಿನಪತ್ರಿಕೆನ ಓದೋದು, ಈ ಥರ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರಿಂದ ದಿನಪತ್ರಿಕೆಗಳು ಎಷ್ಟು ನಮ್ಮ ಜೀವನಕ್ಕೆ ಹತ್ರವಾಗುತ್ತೆ, ಇದರಿಂದ ನಾವೇನು ಕಲಿತೀವಿ, ಒಂದು ಪದ ಬಳಕೆ ಇರ್ಬೋದು, ಪದಗುಚ್ಛ ಇರ್ಬೋದು, ವ್ಯಾಕರಣ ಇರ್ಬೋದು. ಆದರೆ ಈ
ಅತ್ಯಮೂಲ್ಯ ಹೇಳ್ಕೊಳ್ಬೇಕು ಅಂತ ಹೇಳಿದ್ರೆ, ಟೆಕ್ನಾಲಜಿಗಿಂತ ಓದೋದ್ರ ಮುಖಾಂತರ ಮಕ್ಕಳು ಯಾವುದೇ ಭಾಷೆನಲ್ಲಿರ್ಬೋದು, ಎಲ್ಲ ಭಾಷೆನಲ್ಲೂ ಕೂಡ ಓದಿದಾಗ ನಮ್ಮ ಲ್ಯಾಂಗ್ವೇಜು ಕ್ಲಾರಿಟಿ ಬರುತ್ತೆ ಮತ್ತು ವ್ಯಾಖ್ಯಾನ ಚೆನ್ನಾಗಿ ಬರುತ್ತೆ. ಆ ಒಂದು ದೃಷ್ಟಿಯಿಂದ ನಾನು ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ ಇತರರಿಗೂ ಕೂಡ ಏನು ಹೇಳೋದಾದರೆ, ನ್ಯೂಸ್ ಪೇಪರ್ಗಳನ್ನ ಓದುವಂಥದ್ದನ್ನು ಬೆಳಗಿನ ಜಾವ ಎದ್ದು news ಬೆಳೆಸ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಂಪಾದಕರುಗಳು ಸುಮಾರು ಒಂಬೈನೂರಕ್ಕೂ ಹೆಚ್ಚು ಪತ್ರಿಕೆಗಳನ್ನು ನಮ್ಮ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಆ ಯಾವ ಪತ್ರಿಕೆಗಳಿದ್ದೋ, ಎಷ್ಟು ಪೇಪರ್ಗಳು ಬರ್ತಿದ್ದೋ, ಹೇಗೆ ಬರ್ತಿದ್ದೋ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೋಸ್ಕರ ಈ ಒಂದು ಪ್ರದರ್ಶನವನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸಿರುವಂಥದ್ದು. ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆ ಅಂದರೆ ಇಷ್ಟು ಪತ್ರಿಕೆಗಳನ್ನು ಒಟ್ಟಿಗೆ ಸೇರಿಸುವಂಥದ್ದು ಕಷ್ಟ. ಸೊ ಆದರೂ ಕೂಡ ಇಷ್ಟು ಪೇಪರ್ಗಳನ್ನು ಸೇರಿಸಿ ಆ ಪ್ರದರ್ಶನವನ್ನು ನಮ್ಮ ಕಾಲೇಜಿನಲ್ಲಿ ಮಾಡಿರುವಂಥದ್ದು.